ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. biggboss season 12 winner ಆದಂತಹ ಗಿಲ್ಲಿಗೆ ಬಿದ್ದ ವೋಟ್ಸ್ ಕೇಳಿ ಸಿಎಂ ಸಿದ್ದರಾಮಯ್ಯನವರಿಗೆ ಶಾಕ್ ಆಗದೇ ಇರುತ್ತಾ? ಶಾಕ್ ಅಂತೂ ಏನು ಅಂತ ತಿಳಿಸ್ಕೊಡ್ತೀನಿ ಡೀಟೇಲಾಗಿ. ಖಂಡಿತವಾಗ್ಲೂ ವಿಡಿಯೋನಂತೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. biggboss season 12ರ ವಿಜೇತ ಗಿಲ್ಲಿ ನಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭೇಟಿಯಾದರು. ಸಿಎಂ ಗಿಲ್ಲಿಯನ್ನು ಶಬ್ಬಾಸ್ ಎಂದು ಹೊಗಳದೆ ಅಲ್ದಿರ ಸಿಎಂ ಸಿದ್ದರಾಮಯ್ಯನವರಿಗೆ ಗಿಲ್ಲಿ ಓಟಿನ ಬಗ್ಗೆ ಶಾಕ್ ಕೂಡ ಆಯಿತು. ಅತಿ ಹೆಚ್ಚು ಮತಗಳನ್ನು ಪಡೆದ ಸಾಧನೆಯನ್ನು ಸಿಎಂ ಉಲ್ಲೇಖಿಸಿದರು. ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಕೂಡ ಗಿಲ್ಲಿಯ ಪ್ರತಿಭೆಯನ್ನು ಶ್ಲಾಘಿಸಿದರು. ಗಿಲ್ಲಿ 50 ಲಕ್ಷ ರು ಬಹುಮಾನ ಸಹ ಪಡೆದಿದ್ದಾರೆ. biggboss season 12ರಲ್ಲಿ ಗೆಲುವು ಸಾಧಿಸಿದ ಗಿಲ್ಲಿ ನಟನಿಗೆ ಸಿಎಂ ಸಿದ್ದರಾಮಯ್ಯನವರು ಶಬ್ಬಾಷ್ ಎಂದು ಬೆನ್ನು ತಟ್ಟಿ ಅತಿ ಹೆಚ್ಚು ವೋಟ್ ಪಡೆದ ಸಾಧನೆ ಮಾಡಿದ್ದೀಯಾ ಅಂತ ಶಾಕ್ ಕೂಡ ಆಗಿದ್ದಾರೆ. ನಿನ್ನ ಪಾಪ್ಯುಲಾರಿಟಿ ಹೆಚ್ಚಾಗಿದೆ ಎಂದು ಹೊಗಳಿದ್ದಾರೆ. biggboss season finale ಕಳೆದ ಭಾನುವಾರ ನಡೆಯಿತು. ಮೊದಲ ಸ್ಥಾನ ಗಳಿಸಿದ ಗಿಲ್ಲಿ 50 ಲಕ್ಷ ರು ಬಹುಮಾನ ಪಡೆದುಕೊಂಡರು. ಈ ಹಿನ್ನೆಲೆ ಗುರುವಾರ ನಟ ಸಿಎಂ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ಆಶೀರ್ವಾದ ಪಡೆದುಕೊಂಡರು. ಮೊದಲಿಗೆ ಸಿಎಂ ಭೇಟಿಯಾದ ಗಿಲ್ಲಿ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದರು. ಸಿಎಂ ಹಾರ ಹಾಕಿ ಶುಭ ಕೋರಿದರು. ಆ ಬಳಿಕ ಸಿಎಂ ಯಾವ ಊರು, ತಂದೆ ತಾಯಿ ಏನು ಮಾಡುತ್ತಿದ್ದಾರೆ, ಏನು ಬಹುಮಾನ ಸಿಕ್ಕಿತು ಎಂದು ಪ್ರಶ್ನೆ ಮಾಡಿದರು. ಆಗ ಗಿಲ್ಲಿ ತಮ್ಮ ಊರಿನ ಬಗ್ಗೆ ಹೇಳಿದರು. ತಂದೆ ತಾಯಿ ವ್ಯವಸಾಯ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. ಜತೆಗೆ ಬಹುಮಾನ ವಿಚಾರವಾಗಿ 50 ಲಕ್ಷ ರೂಪಾಯಿ ಸಿಕ್ಕಿತು. ನಟ ಸುದೀಪ್ ಅವರು 10 ಲಕ್ಷ ನೀಡಿದರು ಎಂದು ವಿವರಿಸಿದರು. ಸಿಎಂ ಭೇಟಿ ಸಂದರ್ಭದಲ್ಲಿ ಗಿಲ್ಲಿಯ ಬಗ್ಗೆ ಅಧಿಕಾರಿಗಳು ವಿವರಿಸುತ್ತಿದ್ದರು. ಆಗ ಖುದ್ದು ಸಿದ್ದರಾಮಯ್ಯ ಅವರೇ ಅದಕ್ಕಿಂತ ಹೆಚ್ಚಾಗಿ ಪಾಪ್ಯುಲಾರಿಟಿ ಹೆಚ್ಚಾಗಿದೆ ಎಂದು ಹೇಳಿದರು. ಜತೆಗೆ ಇಲ್ಲಿವರೆಗೂ ನಡೆದ ಬಿಗ್ ಬಾಸ್ಗಳಲ್ಲಿಯೇ ಅತಿ ಹೆಚ್ಚು ವೋಟ್ಗಳನ್ನು ಪಡೆದಿದ್ದಾರೆ ಎಂದು ಸಾಧನೆಯನ್ನು ಉಲ್ಲೇಖಿಸಿದರು. ಕೊನೆಗೆ ಒಳ್ಳೆಯದಾಗಲಿ ನಿಮಗೆ ಎಂದು ಹಾರೈಸಿದರು. ಸಿಎಂ ಗಿಲ್ಲಿ ನಟ ಭೇಟಿ ಸಂದರ್ಭದಲ್ಲಿಯೇ ಅಲ್ಲಿಯೇ ಇದ್ದ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಕೂಡ ಗಿಲ್ಲಿ ಬಗ್ಗೆ ಹೊಗಳಿದರು. ಒಳ್ಳೆ ಹುಡುಗ, ಪ್ರತಿಭಾವಂತ, ನಮ್ಮ ಮನೆಯಲ್ಲಿ ನನ್ನ ಹೆಂಡತಿ ಕೂಡ ಇವರ ಕಾಮಿಡಿ ವಿಡಿಯೋ ನೋಡುತ್ತಾರೆ ಎಂದು ಹೇಳಿದರು. ಸಿಎಂ ಭೇಟಿಗೆ ತಮ್ಮ ಸಹೋದರನ ಜತೆ ಗಿಲ್ಲಿ ಬಂದಿದ್ದರು. ತಂದೆ ತಾಯಿಗೆ ಎಷ್ಟು ಜನ ಮಕ್ಕಳು ಎಂದು ಸಿಎಂ ವಿಚಾರಿಸಿದಾಗ ಸಹೋದರನ ಕರೆದು ಪರಿಚಯ ಮಾಡಿಸಿದರು. ನೋಡಿದ್ರಲ್ಲ, ಗಿಲ್ಲಿಗೆ ಬಂದಿರೋ ವೋಟ್ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಶಾಕ್ ಆಗಿರೋದಂತೂ ಖಂಡಿತ. ಬರೋಬ್ಬರಿ 45 ಕೋಟಿ ವೋಟ್ ಗಳಿಸಿದ್ದಾನಲ್ಲಪ್ಪ ಅಂತ ಮೇಲೆ ಶಬಾಷ್ಗಿರಿ ಮಾಡಿದ್ರು ಒಳಗಡೆ ಶಾಕ್ ಅಂತೂ ಇದ್ದೇ ಇರುತ್ತೆ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.